ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಐವತ್ತೆರಡನೇ ಮಹಾಸಭೆ ಇವತ್ತು ನಗರದ ಒಂದು ಮಧ್ಯಭಾಗದಲ್ಲಿರ್ತಕ್ಕಂಥ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಮತ್ತು ಅದ್ಧೂರಿಯಾಗಿ ನಡೆಯಿತು ಅಂತ ಹೇಳಿಕ್ಕೆ ನಾನೊಬ್ಬ ಸದಸ್ಯನಾಗಿ ಹೇಳಿಕ್ಕೆ ನಾನು ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅತ್ಯಂತ ಹರ್ಷಚಿತ್ತನಾಗಿ ಮತ್ತು ಹೆಮ್ಮೆಯಿಂದ ಹೇಳ್ಕೊತೀನಪ್ಪ ಅಂತಂದರೆ, ಈ ಸಂಘಟನೆ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ, ಮಾರ್ಗದರ್ಶಕರಾಗಿರ್ತಕ್ಕಂಥ ಆದರಣೀಯ ನಾಗಪ್ಪ ಹೊನ್ನಳ್ಳಿ ಅಣ್ಣಾಜಿಯವರ ಒಂದು ನೇತೃತ್ವದ ಅವರ ಅಧ್ಯಕ್ಷತೆಯ ಒಂದು ಏನು ಟೀಮ್ ಇದೆ, ಹದಿನೇಳು ಜನರ ಒಂದು ಸಮೂಹ, ಒಳ್ಳೆಯ ತರನಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸರ್ಕಾರಿ ನೌಕರರು ಏನು ಅಪೇಕ್ಷೆ ಪಟ್ಟಿದ್ರು ಅವರ ಅಪೇಕ್ಷೆಗೆ ತಕ್ಕಂತೆ ಕೆಲಸ ಮಾಡಿಕೊಡ್ತಕ್ಕಂಥದ್ದು ಬರ್ತಿದೆ. ನಾನು ಬಹುಶಃ ಈ ಹತ್ತು ಹನ್ನೆರಡು ವರ್ಷದಿಂದ ಕೂಡ ಈ ಸಂಘಟನೆ, ಈ ಹಿಂದಿನ ಸಂಘಟನೆಯ ಕೆಲಸ ಕಾರ್ಯಗಳನ್ನು ಕೂಡ ನಾನು ಅವಲೋಕನೆ ಮಾಡಿದ್ದೀನಿ, ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷನಾಗಿ. ಮತ್ತು ಈಗಲೂ ಕೂಡ ನಾನು ನಾಗಪ್ಪ ಹೊನ್ನಾಳಿ ಮತ್ತು ಅವರ ಟೀಮ್ ಜೊತೆಗೇ ಕಳೆದ ಹತ್ತು ವರ್ಷದಿಂದ ಕೂಡ ಅವ್ರ ಜೊತೆನೇ ಇದ್ದೀನಿ. ಅವರಲ್ಲಿರ್ತಕ್ಕಂಥ ಒಂದು ಪಾರದರ್ಶಕತೆ, ಸರ್ಕಾರಿ ನೌಕರರಿಗೆ ಸಿಗಬೇಕಾಗಿರ್ತಕ್ಕಂಥ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಕ್ಕಂಥ ಒಂದು ನಿವೇಶನ ಅಂತಕ್ಕಂಥ ಆಗಿರ್ಬೋದು, ಆ ಸವಲತ್ತುಗಳನ್ನು ಸಕಾಲದಲ್ಲಿ ದೊರಕಿಸ್ಕೊಡ್ತಕ್ಕಂಥ ಆಗಿರ್ಬೋದು, ಭಾಳ ಅತ್ಯಂತ ಕಾಳಜಿಯಿಂದ ಕಾಳಜಿಯಿಂದ ಅವರ ನೇತೃತ್ವದ ಒಂದು ಏನು ಈ ಒಂದು ಹೌಸಿಂಗ್ ಸೊಸೈಟಿ ಕಮಿಟಿ ಇದೆ, ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಕೆಲವೊಂದು ವಾರದಲ್ಲಿನೇ, ಮುಂಬರ್ತಕ್ಕಂಥ ಒಂದು ವಾರದಲ್ಲಿನೇ ಇನ್ನೂ ಉಳಿದಿರ್ತಕ್ಕಂಥ ನಿವೇಶನಗಳು ಏನಿದೆ ಅದು ಈ ಹಿಂದಿನಂತೆ ಲಾಟ್ರಿ ಸಿಸ್ಟಮ್ ಮೂಲಕ ಯಾರು ಫಲಾನುಭವಿಗಳಿಗೆ ಹಂಚಬೇಕಾಗಿದೆ, ಅದನ್ನು ಅತ್ಯಂತ ಪಾರದರ್ಶಕತೆಯಿಂದ ಅವ್ರ ಮೊದಲು ಇವ್ರ ಮೊದಲು ಅಂತಕ್ಕಂಥದ್ದಲ್ಲ, ಲಾಟ್ರಿ ಸಿಸ್ಟಮ್ ಮೂಲಕ ಈ ಹಿಂದಿನೂ ಕೂಡ ಹಂಚಿದ್ದಾರೆ, ಈಗಲೂ ಕೂಡ ಹಂಚ್ತಾರೆ, ಮುಂದೆ ಕೂಡ ಎಂದೆಂದೂ ಕೂಡ ಹಂಚ್ತಾರೆ. ಅವ್ರ ಮೇಲೆ ವಿಶ್ವಾಸ ಇದೆ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಒಂದು ಮಹಾಸಭೆ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯಿತು ಅಂತಕ್ಕಂಥ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಎಲ್ಲ ಈ ಜಿಲ್ಲೆಯ ಸರ್ಕಾರಿ ನೌಕರರು ನಾಗಪ್ಪ ಹೊನ್ನಾಳಿ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆ ಯಾವತ್ತೂ ಸುಳ್ಳು ಆಗಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಮ್ಮೆಯಿಂದ ಒಂದು ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾನು ಮಲ್ಲಯ್ಯ ಗುತ್ತೇದಾರ್, ಜಿಲ್ಲಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕಲಬುರಗಿ ಜಿಲ್ಲೆ. ನಮಸ್ಕಾರ.
ರಾಜ್ಯ ಸರ್ಕಾರಿ ನೌಕರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಕಲಬುರಗಿ ಈ ಸಂಘದ ಐವತ್ತೆರಡನೇ ವಾರ್ಷಿಕ ಮಹಾಸಭೆಯನ್ನು ಕಲಬುರಗಿ ನಗರದಲ್ಲಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಇಂದಿನ ದಿನ ಜರುಗ ಜರುಗಿಸಲಾಯಿತು. ಈ ಒಂದು ಮಹಾಸಭೆಯಲ್ಲಿ ಏನು ಸಂಘದ ಸದಸ್ಯತ್ವ ಹೊಂದಿರತಕ್ಕಂಥ ಹನ್ನೊಂದು ಸಾವಿರ ಆರುನೂರ ಮೂವತ್ತೊಂಬತ್ತು ಜನರಲ್ಲಿ ಸುಮಾರು ಒಂದು ಏಳು ಎಂಟುನೂರು ಜನ ಭಾಗವಹಿಸಿದ್ದಾರೆ. ಇವತ್ತಿನ ಮಹಾಸಭೆಯಲ್ಲಿ ಪ್ರಮುಖವಾದಂಥ ವಿಷಯ ಏನದಂದ್ರೆ, ನಾವು ಎರಡು ಸಾವಿರ ಹನ್ನೆರಡರಲ್ಲಿ Kusanur survey number one eighty one bar one ಮತ್ತು ಒನ್ ಏಯ್ಟಿ ತ್ರೀ ಬಡಾವಣೆ ಬಗ್ಗೆ ಒಂದು ಸ್ಪಷ್ಟವಾದಂಥ ಚಿತ್ರ ಏನದ ಸರ್ವ ಸದಸ್ಯರಿಗೆ ನೀಡಿದೆವು ನಾವು. ಇದುವರೆಗೆ ಆ ಬಡಾವಣೆ ಬಗ್ಗೆ ಒಂದು ಕೃಷಿಯೇತರ ಜಮೀನು ಪರಿವರ್ತನೆ ಆಗಿರ್ಬೋದು, ಸರ್ಕಾರದಿಂದ agriculture zone to residence zone conversion ಆಗಿರ್ಬೋದು, ಲೇಔಟ್ ಅಪ್ರೂವಲ್ ಬಗ್ಗೆ ಆಗಿರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಬಗ್ಗೆ ಆಗಿರ್ಬೋದು, ಇವೆಲ್ಲ ಸ್ಟೆಪ್ಗಳೇನದ ಹಂತ ಹಂತವಾಗಿ ಸಾಧಿಸಿಕೊಂಡು ಈಗ ನಾವೇನದಂದ್ರೆ ಒಂದು ಅಭಿವೃದ್ಧಿ ಕಾಮಗಾರಿ ಕೈಗೊಳ್ಳುವ ನಿಟ್ಟಿನಲ್ಲಿ ನಾವೆಲ್ಲ ಆಡಳಿತ ಮಂಡಳಿ ತಯಾರಾಗಿದ್ದೇವೆ. ಈ ಇವತ್ತಿನ ಜಿ ಬಿಕ್ಕಿಂತ ಮೊದಲೇ ಒಂದು ವಾರದಲ್ಲೇ ನಾವೇನದ ಅಭಿವೃದ್ಧಿ ಕಾಮಗಾರಿ ಪ್ರಾರಂಭ ಮಾಡಬೇಕಿತ್ತು. ಅದನ್ನೆಲ್ಲ ಏನದ ಸರ್ವ ಸದಸ್ಯರ ಗಮನಕ್ಕೆ ತರಬೇಕಾಯ್ತು. ಸೊ ಒಂದಿಷ್ಟು ವ- ಸೃಷ್ಟಿ ನಿಯಮ ಮತ್ತು ವಾತಾವರಣದಲ್ಲಿರ್ತಕ್ಕಂಥ ಬದಲಾವಣೆ, ಮಳೆಯ ಒಂದು ನಿಮಿತ್ತದಲ್ಲಿ ಈ ಮುಂದಿನ ವಾರದಲ್ಲಿ ಏನದಂದ್ರೆ ನಾವು ಇಪ್ಪತ್ತೈದು ಎಕರೆ ಇಪ್ಪತ್ತೊಂದು ಗುಂಟ ಏನದು ಕುಸುನು ಸರ್ವೆ ನಂಬರ್ ಹೇಳ್ತೇವೆ, ಆ ಒಂದು ಇಪ್ಪತ್ತೈದು ಎಕರೆ ಇಪ್ಪತ್ತೊಂದು ಗುಂಟ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಕಾಮಗಳು ಜಿ ಡಿ ಎ ನಾರ್ಮ್ ಪ್ರಕಾರ ಎಲ್ಲ ಅಭಿವೃದ್ಧಿಪಡಿಸಿ ಒಟ್ಟು ಟೋಟಲ್ ಏನಂದ್ರೆ ನಾಲ್ಕುನೂರ ಒಂದು ಸದಸ್ಯರು ಏನದಂದ್ರೆ ಮುಂಗಡ ಹಣ ನಮ್ಮ ಸಂಘಕ್ಕೆ ಪಾವತಿ ಮಾಡಿದ್ದಾರೆ. ಅದರಲ್ಲಿ ಫಾರ್ಟಿ ಪರ್ಸೆಂಟೇಜ್ ನಿವೇಶನಗಳು ಏನಂದ್ರೆ ಒನ್ ಹಂಡ್ರೆಡ್ ಸಿಕ್ಸ್ಟಿ ಈಗಾಗಲೇ ನಾವು ಹಂಚಿಕೆ ಮಾಡಿ ಸದಸ್ಯರಿಗೆ ನೋಂದಣಿ ಮಾಡಿಕೊಟ್ಟಿದ್ದೆವು. ಇನ್ನು ಎರಡು ನೂರ ನಲ್ವತ್ತೊಂದು ಪ್ಲಾಟ್ ಅಂದ್ರೆ ಫಾರ್ಟಿ ಪರ್ಸೆಂಟೇಜ್ ನಮ್ಮ ಇವ್ರ ಹತ್ರ, ಯಾರು ಮಾನ್ಯ ಆಯುಕ್ತರು, ನಗರಾಭಿವೃದ್ಧಿ ಪ- ಪ್ರಾಧಿಕಾರ ಕಚೇರಿಯವರಿಂದ ಬಿಡುಗಡೆ ಆಗಬೇಕಾಗಿದೆ. ಸೊ ಈಗ ಡೆವಲಪ್ಮೆಂಟ್ ಆದ ನಂತರ ಅವು ನಿವೇಶನಗಳು ಬಿಡುಗಡೆ ಆಗ್ತವೆ. ಎರಡನೇ ಹಂತದಲ್ಲಿ ಎರಡು ನೂರ ನಲವತ್ತೊಂದು ಸದಸ್ಯರಿಗೆ ಪೂರ್ಣ ಹಣ ಪಾವತಿಸಿದಂಥ ಸದಸ್ಯರಿಗೆ ನಾವೇನಂದ್ರೆ ಅಲಾಟ್ಮೆಂಟ್ ಮಾಡಿ ನಿವೇಶಗಳು ಹಂಚ್ತೇವೆ. ಈ ಒಂದು ಸಂಸ್ಥೆ ಅರವತ್ತೊಂದು ವರ್ಷ ಇತಿಹಾಸದಲ್ಲಿ ಏನದಂದ್ರೆ ಒಂದು ದೊಡ್ಡ ಸಂಸ್ಥೆ ಇದೆ. ರಾಜ್ಯದಲ್ಲಿ ನನ್ನ ಗಮನದಲ್ಲಿರ್ತಕ್ಕಂಥ ಸಂಸ್ಥೆ ಸಂಘಗಳು ಅಂತಂದ್ರೆ ಒಂದು ಬೆಂಗಳೂರು, ಒಂದು ಮೈಸೂರು, ಒಂದು ರಾಯಚೂರು, ಒಂದು ಗುಲ್ಬರ್ಗ. ಸೊ ಇಲ್ಲಿ ನಮ್ಮ ಸಂಘದ ಸದಸ್ಯರ ಸಂಖ್ಯೆ ಅಂತಂದ್ರೆ ಹನ್ನೊಂದು ಸಾವಿರ ಆರುನೂರ ಮೂವತ್ತೊಂಬತ್ತು ಜನ ಸದಸ್ಯತ್ವ ಪಡೆದಿದ್ದಾರೆ. ಸೊ ಈ ಸಂಘ ಯಾವತ್ತು ಏನದಂದ್ರೆ ನೌಕರರ ಏಳಿಗೆಗಾಗಿ ಮತ್ತು ಅಲ್ಲಿ ಇರ್ತಕ್ಕಂಥ ಏನದಂದ್ರೆ ಲೋ ಕ್ಯಾಟಗರಿ ಎಂಪ್ಲಾಯೀಸ್ ಏನಂತ ಕರಿತೀವಿ ನಾವು. ಸೊ ಅವರಿಗೂ ಏನದಂದ್ರೆ ಒಳ್ಳೆ ಕಾಲ ಕಾಲಕ್ಕೆ ಅವ್ರಿಗೂ ಏನದ ನಿವೇಶನ ಕೊಟ್ಟಿದ್ದೆವು, ಅವರು ಅಭಿವೃದ್ಧಿ ಹೊಂದಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲ ಇಲ್ಲಿ ನಮ್ಮ ಜೊತೆಗೆ ಏನದಂದ್ರೆ ಈಗ ತಾವೆಲ್ಲ ನೋಡ್ತಾ ಇದ್ದೀರಿ, ಇಲ್ಲಿ ಎಲ್ಲ ವೃಂದ ಸಂಘದ ಅಧ್ಯಕ್ಷರು, ಪ್ರಾಥಮಿಕ ಶಾಲಾ ಸಂಘದ ಅಧ್ಯಕ್ಷರು ಮತ್ತು ಹೈಸ್ಕೂಲ್ದವರು, ಕಾಲೇಜ್ ಉಪನ್ಯಾಸಕರ ಸಂಘದ ಅಧ್ಯಕ್ಷರು, ವಿವಿಧ ಇಲಾಖೆ ವೃಂದ ಸಂಘದ ಅಧ್ಯಕ್ಷರು ಮತ್ತು ಈ ಸಂಘಕ್ಕೆ ಸದಸ್ಯತ್ವ ಪಡೆದಿರ್ತಕ್ಕಂಥ ಎಲ್ಲ ಏನದ ಸರ್ಕಾರಿ ನೌಕರ ಸಂಘದವರು ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ.
ಸರ್ಕಾರಿ ನೌಕರ ಸಂಘ
ಸರ್, ಸಂಘಿನ ಮುನ್ ವಿಷನ್ ಏನಿದೆ, ಅದ್ರ ಬಗ್ಗೆ ಏನಾದ್ರು ಚರ್ಚೆ?
ಅದು ವಿಷನ್ ಹೇಳ್ದಲ್ಲ, ಈಗ ನಾವೇನದಂದ್ರೆ ಈ ಒಂದು ಸಂಘದಲ್ಲಿ ಏನು ಸದಸ್ಯತ್ವ ಪಡೆದಿದ್ದಾರೆ ಹನ್ನೊಂದು ಸಾವಿರ ಆರುನೂರ ಮೂವತ್ತೊಂಬತ್ತು.
ಒಂದು ವಾರದಲ್ಲಿ.
ನಾವು ಮುಂದಿನ ವರ್ಷದಲ್ಲಿ ಇನ್ನೂ ಎರಡು ಸಾವಿರ ಜನರಿಗೆ ನಿವೇಶನ ಹಂಚಬೇಕಂತ ತಿಳ್ಕೊಂಡು ಒಂದು ಪ್ಲಾನ್ ಮಾಡಿದ್ದೆವು. ಈಗಾಗಲೇ ಜಮೀನು ನೋಡಿದೆವು. ಈಗ ಆ ಜಮೀನು ಆ, ನೋಡಿದ ತಕ್ಷಣ, ನಮ್ಮ ಸದಸ್ಯರು ನೋಡಿದ ತಕ್ಷಣ ನನಗೊಂದು ನಿವೇಶನ ಇರಲಿ ಅಂತ ತಿಳ್ಕೊಂಡು ಒಂದು ಅಪೇಕ್ಷೆ ಮತ್ತು ಬಯಕೆ ಏನದಂದ್ರೆ ಮಂಡನೆ ಮಾಡ್ತಾರೆ ಅಂತ ತಿಳ್ಕೊಂಡು ವಿಶ್ವಾಸನಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಏನದಂದ್ರೆ ಈ ಆಡಳಿತ ಮಂಡಳಿ ಚುನಾಯಿತ ನಿರ್ದೇಶಕರು ಎಷ್ಟಂದ್ರೆ ಹದಿನೇಳು ಜನ ಇದ್ದೆವು. ಸೊ ಹದಿನೇಳು ಜನ ಒಕ್ಕಟ್ಟಾಗಿ ನಾವೆಲ್ಲ ಕೆಲಸ ಮಾಡ್ತಾ ಬಂದಿದ್ದೆವು. ನಮ್ಮ ಜೊತೆಗೆ ನೌಕರ ಸಂಘದ ಏನದ ನಮ್ಮ ಪ್ರಾಥಮಿಕ ಶಾಲಾ, ಹೈಸ್ಕೂಲು ಮತ್ತು ನ್ಯಾಯಾಂಗ ಇಲಾಖೆ, P W engineers association, physical teachers association, ಹಲವಾರು ಏನದ ಒಂದು ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಜೊತೆಗೆ ತಾಲೂಕು ಅಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ. ಅವರು ಏನದ ಸಂಪೂರ್ಣ ಬೆಂಬಲದ. ಸೊ ಅವ್ರದ್ದೆಲ್ಲ ಮಾರ್ಗದರ್ಶನ, ಅವ್ರ ಸಹಕಾರದಿಂದ ನಾವೇನದ ಕೆಲಸ ಮಾಡ್ತೇವೆ. ಈ ಸಂಘ ಏನದಂದ್ರೆ ಅತ್ಯಂತ ಒಂದು ಪಾರದರ್ಶಕವಾಗಿ ಮತ್ತು ಪ್ರಾಮಾಣಿಕವಾಗಿ ಒಂದು ಜನರ ಸೇವೆಗೆ ನಾವೇನದಂದ್ರೆ ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಬಯಸ್ತೀವಿ. ನಾನು ಇವತ್ತಿನ ಒಂದು ಮಹಾಸಭೆಯಲ್ಲಿ ಅದರಲ್ಲಿ ವಿಶೇಷವಾಗಿ ಏನದಂತಂದ್ರೆ ಜನರಿಗೆ ಬಹಳಷ್ಟು ಆಸಕ್ತಿ ಇತ್ತು.
ಈ ಕುಸನೂರು ಬಡಾವಣೆ ಬಗ್ಗೆ ಏನಾದರೂ ಹೊಸ ಒಂದು ವಿಷಯ ಬರಬಹುದು ಅಂತ. ಸೊ ಎಲ್ಲ ಜನ ಏನದ ಸರ್ವಸದ್ರ ಖುಷಿಲಿಂದ ಏನದಂದ್ರೆ ಇದೇ ಒಂದು ವಾರದಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ವಿ ಅನ್ನೋ ಸುದ್ದಿ ಕೇಳಿ ಭಾಳ ಸಂತೋಷ ಪಟ್ಟರು. ಅದು ಡೆವಲಪ್ಮೆಂಟ್ ಬಗ್ಗೆನೇ, ವಿಶೇಷವಾಗಿ ಡೆವಲಪ್ಮೆಂಟ್ ಬಗ್ಗೆ. ಉಳಿದಂಥ ವಿಷಯಗಳು ಏನು ನಮ್ಮ ನೌಕರ ಸಂಘಕ್ಕೆ ಅಂದ್ರೆ ನಮ್ಮ ಏನು ಹೌಸಿಂಗ್ ಸೊಸೈಟಿಗೆ ಸಂಬಂಧಪಟ್ಟಿದ್ದದ ಎಲ್ಲ ಏನದಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾರದರ್ಶಕವ. ಯಾವುದೇ ಸಂಘದ ಬಿಡಿ ಬಿಲ್ಡಿಂಗ್ಗಳ ಬಗ್ಗೆ ಆಗಲಿ, ಸಂಘದ ಆಸ್ತಿಗಳ ಬಗ್ಗೆ ಆಗಲಿ, ಸಂಘದಲ್ಲಿರ್ತಕ್ಕಂಥ ದಾಖಲಾತಿಗಳ ಬಗ್ಗೆ ಆಗಲಿ, ಯಾವುದೇ ಒಂದು ಏನಂದ್ರೆ ಹಿಂದಿನ ಏನದಂದ್ರೆ ಹನ್ನೆರಡು ವರ್ಷ ಹಿಂದ್ಗಡೆ ಏನಿತ್ತು ಸಂಘ, ಅದನ್ನು ಯಾರಾದರೂ ಹೊರಗೆ ಹಚ್ಚಿ ಯಾರಾದರೂ ಚಾಲೆಂಜ್ ಮಾಡಿದ್ರೆ, ಯಾರಾದರೂ ಸಮಯ ತೊಗೊಂಡು ಏನಾದ್ರು ಮಾತುಕತೆಗಿದ್ರಪ್ಪ ಅಂದ್ರೆ ಎಲ್ಲದಕ್ಕೆ ನಾವು ಸಿದ್ಧರಿದ್ದೆವು. ಅಂದ್ರೆ ನಾವೇನದಂದ್ರೆ ಈ ಸಂದರ್ಭದಲ್ಲಿ ಎಲ್ಲ ನನ್ನ ಹೆಸರು ನಾಗಪ್ಪ ಹೊನ್ನಳ್ಳಿ, ಅಧ್ಯಕ್ಷರು, ರಾಜ್ಯ ಸರ್ಕಾರಿ ನೌಕರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಯಮಿತ ಕಲಬುರಗಿ.